ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತಾಯಂದ್ರಿಗೆ ಅಂದರೆ ಒಂದು ಮಗು ಅಥವಾ ಎರಡು ಮಗು ಇರುವಂತಹ ತಾಯಂದ್ರಿಗೆ ಕೇಂದ್ರ ಸರ್ಕಾರದಿಂದ 11,000 ಹಣ ಕೊಡ್ತಾ ಇದ್ದಾರೆ. ಇದು ನೀವು ಸಾಕಷ್ಟು ವಿಡಿಯೋಸಲ್ಲಿ ನೋಡಿರ್ತೀರಾ. ಹಾಗಾದರೆ ಅಂಥವ್ರು ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಯಾವಾಗ ಹಣ ಬರುತ್ತೆ, ಯಾವತ್ತು ಲಾಸ್ಟ್ ಡೇಟ್ ಇದೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕು, ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೆ ಸಂಪೂರ್ಣವಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವೀಡಿಯೋಗೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ವೀಡಿಯೋಗೆ ಲೈಕೇ ಕೊಡ್ತಾ ಇಲ್ಲ. ಸೊ ಲೈಕ್ ಮಾಡಿ, ಆವಾಗ ನನಗೂ ಕೂಡ ಖುಷಿ ಆಗುತ್ತೆ. ಇದೇ ರೀತಿ ಕೇಂದ್ರ ಸರ್ಕಾರದಿಂದ ಅಥವಾ ರಾಜ್ಯ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ ಬರಲಿ ಅಥವಾ ಏನೇ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಬರಲಿ, ಖಂಡಿತವಾಗ್ಲೂ ನೀವು ನನ್ನ ಚಾನಲಲ್ಲಿ ವೀಡಿಯೋಸ್ನ ನೋಡ್ಬೋದು. ಹಾಗಾಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಳೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಕೇಂದ್ರ ಸರ್ಕಾರದಿಂದ ಒಂದು ಮಗು ಅಥವಾ ಎರಡು ಮಗು ಇರುವಂತಹ ತಾಯಂದ್ರಿಗೆ 11,000 ಹಣ ಕೊಡ್ತಾರೆ ಅಂತ. ಹೌದು, ಇದು ಹೊಸ ಯೋಜನೆಯನ್ನಲ್ಲ. ಇದು ಯೋಜನೆ ಸ್ಟಾರ್ಟ್ ಆಗಿದ್ದು 2008ರಲ್ಲೇ ಸ್ಟಾರ್ಟ್ ಆಗಿದ್ದು ಈ ಯೋಜನೆ. ಈ ಯೋಜನೆ ಹೆಸರು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಂದ್ಬಿಟ್ಟು. ಬಟ್ ಫಸ್ಟಿಗೆ ಕ್ಲಿಯರ್ ಮಾಡ್ತೀನಿ, ಒಂದು ಮಗು ಅಥವಾ ಎರಡು ಮಗು ಇರುವಂತಹ ತಾಯಂದ್ರಿಗೆ ಅಂದರೆ ದೊಡ್ಡ ಮಕ್ಕಳು ಆಗಿರ್ತಾರೆ ಅಥವಾ ಈಗ ಒಂದು 5-6 ವರ್ಷದವ್ರಾಗಿರ್ತಾರೆ, ಅಂತಹ ತಾಯಂದ್ರಿಗೆ ಬರೋದಿಲ್ಲ. ಇದು ನೀವು ಪ್ರೆಗ್ನೆಂಟ್ ಇರ್ತೀರ ನೋಡಿ, ಗರ್ಭಿಣಿ ಆಗಿದ್ದಾಗಲೇ ನೀವು ಈ ಯೋಜನೆಗೆ ಅಪ್ಲೈ ಮಾಡಬೇಕು. ಇದು ಏನಂದರೆ ಒಂದೇ ಸತಿ ಹಣ ಕೊಡಲ್ಲ. ನಿಮಗೆ ಫಸ್ಟ್ ಪ್ರೆಗ್ನೆನ್ಸಿಲಿ ಇದ್ದಾಗ 5,000 ರೂಪಾಯಿ ಕೊಡ್ತಾರೆ. ಹಾಗೆ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ನಿಮಗೆ ಹೆಣ್ಣು ಮಗು ಹುಟ್ಟಿದ್ರೆ ಮಾತ್ರ ನಿಮಗೆ 6,000 ರೂಪಾಯಿ ಕೊಡೋದು. ಅದು ಕೂಡ ಒಟ್ಟಿಗೆ ಕೊಡೋದಿಲ್ಲ, ನಿಮಗೆ ಹಂತ ಹಂತವಾಗಿ ಕೊಡ್ತಾರೆ. ನಿಮಗೆ ಥರ್ಡ್ ಮಂತ್ ಪ್ರೆಗ್ನೆನ್ಸಿ ಇದ್ದಾಗ ಒಂದು ಸ್ವಲ್ಪ ಹಣ, ಆಮೇಲೆ 8 ಮಂತ್ ಇದ್ದಾಗ ಒಂದು ಸ್ವಲ್ಪ ಹಣ, ಆಮೇಲೆ ಡೆಲಿವರಿ ಆದಮೇಲೆ ಮಿಕ್ಕಿದ ಹಣ ಕೊಡುವಂಥದ್ದು. ಆ ಥರ ಕಂತು ಕಂತಲ್ಲಿ ಹಣ ಕೊಡುವಂಥದ್ದು. ಪ್ರೆಗ್ನೆಂಟ್ ಇರಬೇಕಾದ್ರೇ ನಿಮಗೂ ಕೂಡ ಗೊತ್ತಿದೆ, ನಿಮ್ಮ ಏರಿಯಾದಲ್ಲಿ ಅಂಗನವಾಡಿ ಟೀಚರ್ಸ್ ಆಗಿರ್ಬೋದು ಅಥವಾ ಆಶಾ ಕಾರ್ಯಕರ್ತೆಯರಾಗಿರ್ಬೋದು, ಅವರೇ ಬಂದು ನಿಮ್ಮ ಹತ್ರ ಕನ್ಸಲ್ಟ್ ಮಾಡ್ತಾರೆ, ಈ ಯೋಜನೆಗಳ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ. ತಾಯಿ ಕಾರ್ಡ್ ತಗೊಂಡು ನಿಮಗೆ ಈ ಸ್ಕೀಮ್ಗೆ ಅಪ್ಲೈ ಮಾಡಿಸ್ಕೊಳ್ತಾರೆ. ಅದು ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಅಪ್ಲೈ ಮಾಡುವಂತಹ ಯೋಜನೆ ಇದು. ಇವಾಗ ನೀವು ಪ್ರೆಗ್ನೆಂಟ್ ಇದ್ದೀರಾ, ನೀವು ಈ ಯೋಜನೆಗೆ ಅಪ್ಲೈ ಮಾಡ್ಬೋದಾ ಅಂದರೆ ಖಂಡಿತವಾಗ್ಲೂ ಅಪ್ಲೈ ಮಾಡ್ಬೋದು. ಎಲ್ಲಿ ಅಪ್ಲೈ ಮಾಡಬೇಕು ಅಂತಂದರೆ ನೀವು ನಿಮ್ಮ ಮನೆ ಹತ್ತಿರದಿರುವ ಅಂಗನವಾಡಿ ಟೀಚರ್ಸ್ನ ಹೋಗಿ ಕೇಳಿದ್ರೆ ಹೇಳ್ತಾರೆ, ಅಥವಾ ನಿಮ್ಮ ಏರಿಯಾ ಆಶಾ ಕಾರ್ಯಕರ್ತೆಯರು ಇರ್ತಾರಲ್ಲ ಅವ್ರನ್ನ ಹೇಳಿದ್ರು ಕೂಡ ಈ ಯೋಜನೆಗೆ ಅಪ್ಲೈ ಮಾಡಿ ಕೊಡ್ತಾರೆ. ಇಲ್ಲಾಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋದ್ರೂ ಕೂಡ ನಿಮಗೆ ಆ ಫಾರ್ಮ್ ಕೊಡ್ತಾರೆ. ಇಲ್ಲಾಂದರೆ ನೀವು CSC ಸೆಂಟರ್ಸ್ಗಳಲ್ಲೂ ಹೋಗಿ ಪ್ರಧಾನಮಂತ್ರಿ ಮಂತ್ರಿ ಮಾತೃವಂದನಾ ಯೋಜನೆ ಅಂತಂದರೆ ಅಪ್ಲೈ ಮಾಡಿ ಕೊಡ್ತಾರೆ. ಒಟ್ಟಿನಲ್ಲಿ ಏನಪ್ಪ ಅಂದರೆ ನೀವು ಪ್ರೆಗ್ನೆಂಟ್ ಇರಬೇಕು ಫಸ್ಟ್ ಟೈಮು. ನೀವು ಯಾವುದೇ ಮಗು ಆದರೂ ಕೂಡ ಹಣ ಕೊಡ್ತಾರೆ. ಅಂದರೆ ಗಂಡು ಮಗು ಆಗಲಿ ಹೆಣ್ಮಗು ಆಗಲಿ ನಿಮಗೆ 5,000 ರೂಪಾಯಿ ಕೊಡ್ತಾರೆ. ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ ಇದ್ದಾಗ ನಿಮಗೆ ಹೆಣ್ಮಗು ಜನನ ಆದರೆ ಮಾತ್ರ ನಿಮಗೆ ಹಣ ಬರುವಂಥದ್ದು. ಇಲ್ಲ ಅಂದರೆ ನಿಮಗೆ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ಅಕಸ್ಮಾತ್ ಗಂಡು ಮಗು ಆಯಿತು ಅಂದರೆ ನಿಮಗೆ ಬರೋದಿಲ್ಲ. ಫಸ್ಟ್ ಮಂತಲ್ಲಿ ಫಸ್ಟ್ ಬೇಬಿ ಮಾತ್ರ ನಿಮಗೆ ಯಾವುದಾದ್ರೂ ಕೂಡ ನಿಮಗೆ ಹಣ ಕೊಡ್ತಾರೆ. ಇದಾಗಿತ್ತು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಬಗ್ಗೆ ಫುಲ್ ಡೀಟೇಲ್ಸ್. ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಯೂಟ್ಯೂಬಲ್ಲಿ ತುಂಬಾ ಫೇಕ್ ನ್ಯೂಸ್ಗಳು ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಬೇರೆಯವರು ಈ ಒಂದು ವಿಚಾರನ ಸ್ಪ್ರೆಡ್ ಮಾಡ್ತಿದ್ದಾರೆ. ತಾಯಂದ್ರಿಗೆ ಕೊಟ್ಬಿಡ್ತಾರಂತೆ, ಎಲ್ಲರಿಗೂ ಎರಡು ಮಗು ಇದ್ದರೆ ಸಾಕು 11,000 ಕೊಟ್ಬಿಡ್ತಾರಂತೆ ಅಂತ. ಆ ಥರ ಅಲ್ಲ, ಪ್ರೆಗ್ನೆಂಟ್ ಇರಬೇಕಾದ್ರೆ ಈ ಯೋಜನೆಗೆ ಅಪ್ಲೈ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನೀವು ಏನೇ ವಿಷಯ ಕೇಳಿದ್ರು ಸರಿನಾ ತಪ್ಪಾ ಅಂತ ಒಂದ್ಸತಿ ಚೆಕ್ ಮಾಡಿ ದಯವಿಟ್ಟು ಈ ಯೋಜನೆಗಳಿಗೆ ಅಪ್ಲೈ ಮಾಡಿ. ಇದೇ ರೀತಿ ಸರ್ಕಾರದ ಯಾವುದೇ ಯೋಜನೆಗಳ ಬಗ್ಗೆ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು ಅಥವಾ ಯಾವುದೇ ಹೊಸ ಅಪ್ಡೇಟ್ ಆಗಿರ್ಬೋದು, ಏನೇ ಬೇಕಂದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಕೇಳಿದರೆ ಮಾತ್ರ ನನಗೂ ಗೊತ್ತಾಗುತ್ತೆ, ನಾನು ಖಂಡಿತವಾಗ್ಲೂ ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಹಾಗೆ ನಿಮ್ಗೆ ಏನಾರ ಇನ್ನೂ ಬೇರೆ ಯಾವ್ದಾರ ಯೋಜನೆಗಳ ಬಗ್ಗೆ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಅಲ್ಲೂ ಕೂಡ ಕುಕ್ಕಿಂಗ್ ವೀಡಿಯೋಸು, ಮಿನಿ ವ್ಲಾಗ್ಸು ಪ್ರತಿಯೊಂದು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಸೊ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ, ಹೀಗೆ ಎನ್ಕರೇಜ್ ಮಾಡ್ತಾರೆ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much.